ಸಣ್ಣ ಸಣ್ಣ ಸಮಸ್ಯೆಗಳಿಗೂ ಕೂಡ ನಾವು ಸರ್ಜರಿಗೆ ಮೊರೆ ಹೋಗ್ತಾ ಇದ್ದೇವೆ. ಉದಾಹರಣೆಗೆ ಕೂಡ ನಾವು ಸರ್ಜರಿಯನ್ನೇ ಮಾಡಿಸ್ಕೊಳ್ತೀವಿ. ಹಾಗೆ ಗ್ರೇಡ್ 1 ಆರ್ಥರೈಟಿಸ್ ಇದ್ರೂ ಕೂಡ ನಾವು ಸರ್ಜರಿಯನ್ನೇ ಮಾಡಿಸ್ಕೊಳ್ತೀವಿ. ಖಂಡಿತ ಎಲ್ಲದಕ್ಕೂ ಸರ್ಜರಿಯೇ ಅವಶ್ಯಕವಾಗಿ ಬೇಕಾಗಿಲ್ಲ. ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಕೆಲವು ಸುಲಭ ಉಪಾಯಗಳು, ಸುಲಭ ಮಾರ್ಗಗಳು ಇವತ್ತು ಇದೆ. ಅಂದರೆ ದೇಹದ ತೂಕ ಜಾಸ್ತಿ ಆಗಿದ್ದರೆ ಸ್ವಲ್ಪ ವ್ಯಾಯಾಮದ ಮುಖಾಂತರ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು, ಆಹಾರ ಪದ್ಧತಿಯನ್ನು ಸ್ವಲ್ಪ ವಯಸ್ಸಾದ ಮೇಲೆ ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ದಿನನಿತ್ಯ ಕೆಲವು ಔಷಧಿ ಮಾತ್ರೆಗಳನ್ನು ನಾವು ತಗೊಳ್ಳೇಬೇಕಾಗತ್ತೆ. ಉದಾಹರಣೆಗೆ ಡಯಾಬಿಟಿಸಿಂದ ನಮಗೆ ಔಷಧಿ ಮಾತ್ರೆಗಳನ್ನು ತಗೊಳ್ತಾ ಇರ್ತೀವಿ. ಈ ಡಯಾಬಿಟಿಸ್ ಲೆವೆಲನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು, ಥೈರಾಯ್ಡ್ ಇದ್ದರೆ ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ತಕ್ಕಂಥದ್ದು, ಬ್ಲಡ್ ಪ್ರೆಷರ್ ಇದ್ದರೆ ಅದನ್ನು ಕೂಡ ಸ್ವಲ್ಪ ಸರಿಯಾಗಿ ನಾವು ಮೇಂಟೈನ್, ಔಷಧಿ ಮಾತ್ರೆಗಳಿಂದ ನಾವು ಆದಷ್ಟು ದೂರ ಇರಬಹುದು. ಆದರೆ ಲೈಫ್ ಸೇವಿಂಗ್ ಮೆಡಿಸಿನ್ಸ್ ಅಂತ ಕೆಲವು ಹೇಳ್ತೀವಿ. ಎಲ್ಲ ಔಷಧಿ ಮಾತ್ರೆಗಳನ್ನು ಬಿಡೋದಕ್ಕಾಗಲ್ಲ. ಹಾಗೆ ಎಲ್ಲ ಬಾರಿಯೂ ಸರ್ಜರಿ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಉದಾಹರಣೆಗೆ ಆಕ್ಸಿಡೆಂಟ್ಸ್ ಆದಾಗ ನಾವು ಸರ್ಜರಿ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಮೂಳೆ ಕಟ್ಟಾಗಿದ್ದರೆ ಅದಕ್ಕೆ ನಾವು ಸರ್ಜರಿಯನ್ನೇ ಮಾಡಬೇಕಾಗತ್ತೆ. ಅದ್ರ ಬದಲಾಗಿ ಸಣ್ಣ ಪುಟ್ಟ ನೋವುಗಳು, ಕೆಲವು ನೋವುಗಳು ನಮಗೆ ಒಂದು ವಾರದ ಒಳಗೆ ಅಥವಾ 12 ದಿವಸದ ಒಳಗಡೆ ಅಥವಾ 4 ವಾರದ ಒಳಗಡೆ ನಮಗೆ ಬಂದಿರತಕ್ಕಂಥ ನೋವುಗಳು ತಾನಾಗಿ ವಾಸಿಯಾಗ್ತಕ್ಕಂತಹ ಎಷ್ಟೋ ಸಮಸ್ಯೆಗಳು ಬರುತ್ತೆ. ಆದರೆ ಅದಕ್ಕೂ ಕೂಡ ಕೆಲವರು ಆಸ್ಪದ ಕೊಡೋದಿಲ್ಲ, ಬೇಗ ಆಸ್ಪತ್ರೆಗೆ ಹೋಗಿ ಔಷಧಿ ಮಾತ್ರೆಗಳನ್ನು ತಗೊಳ್ತಾರೆ. ಈ ರೀತಿಯ ಒಂದು ಮಾನಸಿಕ ಸ್ಥಿತಿಯನ್ನು ಪ್ರತಿಯೊಬ್ಬರೂ ಕಡಿಮೆ ಮಾಡಿಕೊಳ್ಬೇಕು. ಆದಷ್ಟು ಔಷಧಿ ಮಾತ್ರೆಗಳನ್ನು ಅಥವಾ ಸರ್ಜರಿಯನ್ನು ಅವಶ್ಯಕತೆ ಇದ್ದಲ್ಲಿ ತಗೊಳ್ಬೇಕು, ಹಾಗೆ ಅವಶ್ಯಕತೆ ಇದ್ದಲ್ಲಿ ಸರ್ಜರಿಯನ್ನು ಮಾಡಿಸ್ಕೊಳ್ಬೇಕು. ಎಲ್ಲದಕ್ಕೂ ಸರ್ಜರಿ ಅಥವಾ ಔಷಧಿ ಮಾತ್ರೆಗಳನ್ನು ತಿನ್ನೋದಲ್ಲ. ಬದಲಾಗಿ ಹಲವಾರು ಆಲ್ಟರ್ನೇಟಿವ್ ಥೆರಪೀಸ್ ಅಂತ ಹೇಳ್ತೀವಿ, ಲೈಕ್ ಯೋಗ, ಮೆಡಿಟೇಷನ್, ಕೌನ್ಸಿಲಿಂಗ್ ಇರುತ್ತೆ ಮಾನಸಿಕ ಸ್ವಾಸ್ಥ್ಯಕ್ಕೆ. ಹಾಗೆ ಈಗ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಸಣ್ಣ ಪುಟ್ಟ ಕೂಡ ನಾವು ಅದಕ್ಕೆ ವ್ಯಾಯಾಮವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ವಿಧಾನಗಳು ಇದೆ. ಈಗ ಉದಾಹರಣೆ ಕೊಡ್ತಕ್ಕಂತಹ ಬಯೋಸ್ಟಿಮ್ಯುಲೇಷನ್ ಲೇಸರ್ ಥೆರಪಿ. ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಥೆರಪಿಯು ಕೂಡ ಸೂರ್ಯನ ಕಿರಣಗಳಿಗೆ ಸರಿಯಾದಂತಹ ಸಮಾನವಾದಂತಹ ಸೂರ್ಯನ ಕಿರಣಗಳನ್ನು ನಾವು ದೇಹಕ್ಕೆ ಕೊಡ್ತಾ ಹೋದಾಗ ಆರೋಗ್ಯಯುತವಾದಂತಹ ಜೀವಕಣಗಳು ಹೊಸದಾಗಿ ಉತ್ಪತ್ತಿಯಾಗೋದ್ರಿಂದ ದೇಹ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗಿ, ರಕ್ತ ಸಂಚಾರ ಚೆನ್ನಾಗಾಗಿ ನಮಗೆ ಆಗಿರ್ತಕ್ಕಂತಹ ನೋವುಗಳು ತಾನಾಗೆ ವಾಸಿಯಾಗುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬರಲ್ಲೂ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಯಾವುದೇ ಸಮಸ್ಯೆಗಳು ಬಂದಾಗಲೂ ನೀವು ಸಡನ್ನಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಖಂಡಿತ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಬಗೆಹರಿಸ್ಕೊಳ್ಬಹುದು. ಅದನ್ನು ನಿಮ್ಮ ನಂಬಿಕೆ ಇರತಕ್ಕಂಥ ನಿಮ್ಮ ಹತ್ತಿರದಲ್ಲಿರುವ ಡಾಕ್ಟರ್ನ ಭೇಟಿಯಾಗಿ ಏನು ಮಾಡ್ಬೋದು ಅಂತ ಕೇಳಿ. ಹಾಗೆ ಒಬ್ಬರಲ್ದಿದ್ರೆ ಇಬ್ಬರು ಅಥವಾ ಮೂರು ಜನ ಡಾಕ್ಟರ್ನ ಭೇಟಿಯಾಗಿ ಈ ಕಾಯಿಲೆಗೆ ನಿಜವಾಗ್ಲೂ ಸರ್ಜರಿ ಬೇಕಾ, ಅಥವಾ ಈ ಕಾಯಿಲೆಗೆ ನಿಜವಾಗ್ಲೂ ಸ್ಟಿರಾಯ್ಡ್ ಔಷಧಿ ಮಾತ್ರೆಗಳನ್ನು ತಗೊಳ್ಬೇಕಾ, ಅಥವಾ ಈ ಕಾಯಿಲೆಗೆ ಬಂದಾಗ ಅಥವಾ ಮಾನಸಿಕ ಸಮಸ್ಯೆ ಬಂದಾಗ ನಿಜವಾಗ್ಲೂ ನನಗೆ ಔಷಧಿ ಮಾತ್ರೆಗಳು ಬೇಕಾ ಅಂತಕ್ಕಂತಹ ಸಲಹೆಯನ್ನು ಪಡ್ಕೊಂಡು ಔಷಧಿ ಮಾತ್ರೆಗಳನ್ನು ಉಪಯೋಗ ಮಾಡಿ. ಅದಿಲ್ಲ ಅಂತ ಹೇಳಿದ್ರೆ ಸ್ವಾಸ್ಥ್ಯ ಜೀವನವನ್ನು ಸಾಗಿಸಲಿಕ್ಕೆ ಬೇರೆ ಬೇರೆ ಮಾರ್ಗಗಳಿದೆ, ಅದನ್ನು ಉಪಯೋಗ ಪಟ್ಕೊಳ್ಳಿ. ಸಂತೋಷವಾಗಿರಿ, ನಗ್ತಾ ಇರಿ, ಯಾರಿಗೂ ಕೇಡನ್ನು ಬಯಸಬೇಡಿ. ಆಗ ನಮ್ಮ ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರುತ್ತೆ. ಕಣ್ಣಲ್ಲಿ ನೀರು ಕರೆಕ್ಟಾಗಿ ನಿದ್ರೆಯನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಪ್ರಕೃತಿಗೆ ವಿರುದ್ಧವಾಗಿ ನಾವು ಯಾವುದನ್ನು ಮಾಡೋದು ಬೇಡ. ಉದಾಹರಣೆಗೆ 15 ದಿವಸ ನೈಟ್ ಡ್ಯೂಟಿ ಅಥವಾ 15 ದಿವಸ ಡೇ ಡ್ಯೂಟಿ ಮಾಡ್ತಕ್ಕಂಥದ್ದು ನಮಗೆ ತುಂಬ ಕಾಯಿಲೆಗಳಿಗೆ ಕಾರಣ ಆಗಿದೆ. ಆಟೋ ಇಮ್ಯೂನ್ ಡಿಸೀಸ್ಗಳು ಬರೋಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ರಾತ್ರಿ ಮಲಗಬೇಕು, ಬೆಳಗ್ಗೆ ಎದ್ದಿರಬೇಕು. ಅದ್ರ ಬದಲಾಗಿ ನಾವು ಅದನ್ನೆಲ್ಲ ಪ್ರಕೃತಿಯ ವಿರುದ್ಧವಾಗಿ ನಾವು ಏನೇನು ಮಾಡ್ತೀವೋ ಅದೆಲ್ಲವೂ ಕೂಡ ನಮಗೆ ಮಾರಕವಾಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ, ಸರಿಪಡಿಸ್ಕೊಳ್ಳಿ. ಸರಿಪಡಿಸ್ಕೊಳ್ಳೋಕ್ಕೆ ನಿಮ್ಮಿದ್ರೆ ಅಕಸ್ಮಾತ್ ನಿಮಗೆ ಸಲಹೆ ಅಥವಾ ಈ ಕಾಯಿಲೆ ಏನು ಹೇಗೆ ಅನ್ನೋದು ಗೊತ್ತಾಗಲಿಲ್ಲ ಅಂದರೆ ಹತ್ತಿರದಲ್ಲಿದ್ದ ವೈದ್ಯರನ್ನು ಭೇಟಿಯಾಗಿ ಅಥವಾ ನಮ್ಮ ಸಂಸ್ಥೆಗೆ ಬಂದು ನಿಮ್ಮ ಸಮಸ್ಯೆಯನ್ನು ಯಾವ ರೀತಿ ಪರಿಹರಿಸ್ಕೊಳ್ಬೋದು, ಇದು ಸುಲಭವಾಗಿ ಪರಿಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆಯೋ ಇಲ್ವೋ ಎನ್ನುವ ಮಾಹಿತಿಯನ್ನು ನೀವು ಪಡ್ಕೊಳ್ಬೋದು. ನಮಸ್ತೆ.